ನಮಸ್ಕಾರ ವೀಕ್ಷಕರೇ, 30 Minutes 30 News ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ ಇವತ್ತು ಇಡೀ ದಿನ ನಡೆದಂತಹ ಪ್ರಮುಖ ವಿದ್ಯಮಾನಗಳ ಒಂದೊಂದೇ ಸುದ್ದಿಯನ್ನ ನೋಡ್ತಾ ಹೋಗೋಣ.
ನಾನು ನವಿತಾ ಜೈನ್.
ದೆಹಲಿಯ NIA ಅಧಿಕಾರಿಗಳು ಬೆಂಗಳೂರಿನ ಬಸವನಗುಡಿಯಲ್ಲಿ abdul rahman ಹೆಸರಿನ ಶಂಕಿತ ಉಗ್ರನನ್ನ ಬಂಧಿಸಿದ್ದಾರೆ. ಬಂಧಿತ ಯುವಕ MS Ramaiah ಆಸ್ಪತ್ರೆಯಲ್ಲಿ ಆಪ್ತಮಾಲಜಿಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾನೆ. ಈತ ಐಸಿಸ್ ಉಗ್ರ ಸಂಘಟನೆಯೊಂದಿಗೆ ಸಂಪರ್ಕ ಹೊಂದಿದ್ದು ಬಾಂಗ್ಲಾ ಮೂಲದ ನಿಷೇಧಿತ ಇಸ್ಲಾಮಿಕ್ ಸ್ಟೇಟ್ ಕೊರೋಸನ್ ಪ್ರೊವಿನ್ಸ್ ಸಂಘಟನೆಯ ಸದಸ್ಯನಾಗಿದ್ದ ಎನ್ನಲಾಗ್ತಾ ಇದೆ. ಈತ 2014ರಲ್ಲಿ ಸಿರಿಯಾದ ಐಸಿಸ್ ಕ್ಯಾಂಪ್ಗೆ ಭೇಟಿ ನೀಡಿ ಗಾಯಗೊಂಡ ಉಗ್ರರಿಗೆ ಚಿಕಿತ್ಸೆ ನೀಡುವ ಕೆಲಸ ಮಾಡ್ತಾ ಇದ್ದ ಎನ್ನಲಾಗಿದೆ. ನಿನ್ನೆ ಮಧ್ಯಾಹ್ನ ಈತನ ಬಂಧನವಾಗಿದ್ದು ಲ್ಯಾಪ್ಟಾಪ್, ಮೊಬೈಲ್ ಸೇರಿ ಡಿಜಿಟಲ್ ಸಾಕ್ಷಿಗಳನ್ನ NIA ತಂಡ ಕಲೆ ಹಾಕಿದೆ. ಸದ್ಯ ದೆಹಲಿಯ NIA ಕೋರ್ಟ್ಗೆ ಹಾಜರುಪಡಿಸಿ ವಶಕ್ಕೆ ಪಡೆದಿದ್ದಾರೆ. ಈತ ಎಂಬಿಬಿಎಸ್ ಮುಗಿಸಿ 2014ರಲ್ಲಿ ಸರ್ಕಾರಿ ಕೋಟಾದಲ್ಲಿ ಪ್ರವೇಶ ಪಡೆದು 2020ರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದಾನೆ. ಪ್ರತಿಭಾವಂತ ವಿದ್ಯಾರ್ಥಿ, ಆದರೆ ಕಾಲೇಜಿನ ಹೊರಗಿನ ಇರುವ ಚಟುವಟಿಕೆಗಳ ಬಗ್ಗೆ ತಮಗೆ ಅರಿವಿಲ್ಲ ಅಂತ MS Ramaiah college ಆಡಳಿತ ಮಂಡಳಿ ಸ್ಪಷ್ಟನೆ ನೀಡಿದೆ.
bengaluru ಗಲಭೆ ಆರೋಪಿ ಜೆಡಿಎಸ್ ಮುಖಂಡ ವಾಜಿದ್ ಅನ್ನ ಕೋರ್ಟ್ 7 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ಡಿಜೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಸಿಸಿಬಿ ಇನ್ಸ್ಪೆಕ್ಟರ್ಗಳು ವಾಜಿದ್ನನ್ನ ವಿಚಾರಣೆ ಮಾಡ್ತಿದ್ದಾರೆ. ಈತ ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡಿದ್ದಾನಂತೆ. ಗಲಭೆಯಲ್ಲಿದ್ದಿದ್ದು ನಿಜ, ಗಲಾಟೆ ಮಾಡಲು ಯುವಕರನ್ನ ಕರೆತಂದಿದ್ದಾಗಿ ಈತ ತಪ್ಪೊಪ್ಪನ್ನ ಒಪ್ಕೊಂಡಿರೋದಾಗಿ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಇದೇ ವೇಳೆ 10ಕ್ಕೂ ಹೆಚ್ಚು ಪ್ರಮುಖ ಹೆಸರುಗಳನ್ನ ಈತ ಬಾಯ್ಬಿಟ್ಟಿದ್ದಾನಂತೆ. ವಾಜಿದ್ ಬಾಯ್ಬಿಟ್ಟಿರುವ ಆರೋಪಿಗಳ ಬಂಧನಕ್ಕೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಆರೋಪಿಗಳ ಬಂಧನಕ್ಕೆ ವಿಶೇಷ ತಂಡದಿಂದ ಕಾರ್ಯಾಚರಣೆ ನಡೀತಾ ಇದೆ. ಆರೋಪಿಗಳ ಲಿಸ್ಟ್ ಸಿದ್ಧಪಡಿಸಿ ಮನೆ ಬಳಿ ತೆರಳಿದ್ರೆ ಮನೆಗಳನ್ನ ಲಾಕ್ ಮಾಡಿ ಇವರೆಲ್ಲರೂ ಎಸ್ಕೇಪ್ ಆಗಿದ್ದಾರೆ. ಆದ್ರೂ ಪೊಲೀಸರು ವಾಜಿದ್ ಬಾಯ್ಬಿಟ್ಟ ಆರೋಪಿಗಳನ್ನ ಹುಡುಕಾಟ ಮಾಡ್ತಿದ್ದಾರೆ.
ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ ಪ್ರಕರಣ ಸಂಬಂಧ ಇಬ್ಬರು ಕಾಂಗ್ರೆಸ್ ಕಾರ್ಪೊರೇಟರ್ಗಳಿಗೆ ಸಿಸಿಬಿ ಸತತ 6 ಗಂಟೆಗಳ ಕಾಲ ಡ್ರಿಲ್ ಮಾಡಿದೆ. ಮಾಜಿ ಮೇಯರ್ ಸಂಪತ್ ರಾಜ್ ಹಾಗೂ ಕಾರ್ಪೊರೇಟರ್ ಜಾಕೀರ್ ವಿಚಾರಣೆ ನಡೆಯಿತು. ಸತತ 6 ಗಂಟೆಗಳ ವಿಚಾರಣೆಯಲ್ಲಿ ಸಂಪತ್ ರಾಜ್ರಿಂದ ಸಿಸಿಬಿ ತಂಡ 18 ಪುಟಗಳ ಹೇಳಿಕೆಯನ್ನು ದಾಖಲು ಮಾಡಿದೆ. ಅದೇ ರೀತಿ ಜಾಕೀರ್ರಿಂದ 14 ಪುಟಗಳ ಹೇಳಿಕೆಯನ್ನು ದಾಖಲಿಸಿದೆ. ಸಂಪತ್ ರಾಜ್ ಮತ್ತು ಜಾಕೀರ್ ಇಬ್ಬರ ಮೊಬೈಲ್ ವಶಕ್ಕೆ ಪಡೆದಿರುವ ಸಿಸಿಬಿ ಡಿಸಿಪಿ ಸಿಮ್ ವಾಪಸ್ ಕೊಟ್ಟು ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಬಳಿಕ ಮಾತನಾಡಿದ ಡಿಜೆಹಳ್ಳಿ ಕಾರ್ಪೊರೇಟರ್ ಸಂಪತ್ ರಾಜ್, ಸಿಸಿಬಿ ಅಧಿಕಾರಿಗಳು ಕೇಳಿದ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ, ತನಿಖೆ ನಡೀತಾ ಇದೆ, ಈಗ ಏನ್ ಮಾತಾಡುವ ಹಾಗಿಲ್ಲ ಅಂತ ಹೇಳಿದ್ರು. ಏನು ವಿಚಾರಣೆ ಬಳಿಕ ಮಾತನಾಡಿದ ಪುಲಕೇಶಿ ನಗರ ಕಾರ್ಪೊರೇಟರ್ ಜಾಕೀರ್, ವಿಚಾರಣೆ ಮಾತ್ರ ಆಗಿದೆ, ಮತ್ತೆ ಕರೆದ್ರೆ ಬರಬೇಕಾಗತ್ತೆ ಅಂತ ಹೇಳಿದ್ರು. ಗಲಭೆಯಲ್ಲಿ ನಮ್ಮ ಹೆಸರು ಯಾಕೆ ಕೇಳಿ ಬಂತು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಏನೇನು ಪ್ರಶ್ನೆ ಕೇಳಿದ್ದಾರೆ ಎಲ್ಲ ಉತ್ತರ ಕೊಟ್ಟಿದ್ದೀವಿ, ಸಹಕರಿಸಿದ್ದೀವಿ. Given all the information. So ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಹೆಚ್ಚಿಗೆ ಮಾತಾಡೋಕೆ ಇಷ್ಟಪಡಲ್ಲ. ಮುಂದಿನ ದಿನಗಳಲ್ಲಿಯೂ ಏನಾದರೆ ಇನ್ವೆಸ್ಟಿಗೇಷನ್ ಮಾಡಬೇಕಂದ್ರೆ ಯಾವಾಗ ಕರೆದ್ರೂ ತಕ್ಷಣ ಬರಕ್ಕೆ ಸಿದ್ಧವಾಗಿದ್ದೀವಿ.
ಇನ್ವೆಸ್ಟಿಗೇಷನ್ ಕರೆದಿದ್ರು, ನಾವು ಬಂದಿದ್ದೇವೆ. ಓಕೆ, ಏನು ಕೇಳಿದ್ರು ಪ್ರಶ್ನೆಗಳೆಲ್ಲ ಕೊಟ್ಟಿದ್ದೇವೆ ನಾವು. ಇಲ್ಲ ಸರ್, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ. ನಮ್ಮ ವಾರ್ಡ್ ಇರೋದು ಫ್ರೇಜರ್ ಟೌನು, ಅಲ್ಲೂ ಯಾವುದು ಘಟನೆಗಳು ಆಗಲಿಲ್ಲ. ಓಕೆ, ಆವತ್ತು ದಿವಸ ಅಲ್ಲೂ ಗಲಾಟೆ ಆಗ್ತಾ ಇತ್ತು. ನಮ್ಮ ವಾರ್ಡು ಎಲ್ಲ ಅಂಗಡಿಗಳು ಓಪನ್ ಆಗಿತ್ತು, ಹೋಟ್ಲೆಲ್ಲ ಓಪನ್ ಆಗಿತ್ತು. ಆಮೇಲೆ ನಮ್ಮ
.
ಡಿಜೆ ಹಳ್ಳಿ ಗಲಭೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಜಿ ಮೇಯರ್ ಹಾಗೆಯೇ ಕಾರ್ಪೊರೇಟರ್ ಸಂಪತ್ ರಾಜ್ ಆಪ್ತ ಅರುಣ್ ಬಂಧಿಸಲಾಗಿದೆ. ಅರುಣ್ ಬಂಧನದಿಂದ ಆರೋಪಿ ಮುಜಾಮಿಲ್ ಜೊತೆ ಅರುಣ್ ಸಂಪರ್ಕ ಇರುವುದು ತನಿಖೆಯಿಂದ ಬೆಳಕಿಗೆ ಬಂದಿದೆ. ಅರುಣ್ ಮೊಬೈಲ್ನ ಡೇಟಾ ರಿಟ್ರೀವ್ ಆದ ನಂತರ ಕಾರ್ಪೊರೇಟರ್ಗಳ ಮುಂದಿನ ವಿಚಾರಣೆ ನಡೆಯಲಿದೆ. ವಿಚಾರಣೆ ವೇಳೆ ಸಂಪತ್ ರಾಜ್ ಕರೆ ಮಾಡಿಸಿದ್ದಾಗಿ ಅರುಣ್ ಹೇಳಿಕೆ ಕೊಟ್ಟಿದ್ದಾನೆ. ಹೀಗಾಗಿ ಮೊಬೈಲ್ ಅಲ್ಲಿ ಡೇಟಾ ರಿಟ್ರೀವ್ ಮಾಡಲು ಟೆಕ್ನಿಕಲ್ ಸೆಲ್ಗೆ ಅರುಣ್ ಮೊಬೈಲ್ ಅನ್ನು ರವಾನೆ ಮಾಡಲಾಗಿದೆ. ಮೊಬೈಲ್ ಡೇಟಾ ರಿಟ್ರೀವ್ ಆದ್ಮೇಲೆ ಮುಂದಿನ ತನಿಖೆ ಚುರುಕಾಗಲಿದೆ.
ಬೆಂಗಳೂರು ಗಲಭೆ ಸಂಬಂಧ ಕಾಂಗ್ರೆಸ್ ಕಾರ್ಪೊರೇಟರ್ಗಳ ವಿಚಾರಣೆಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಉದ್ದೇಶಪೂರ್ವಕವಾಗಿ ನಮ್ಮ ನಾಯಕರ ವಿಚಾರಣೆ ನಡೆಸಲಾಗ್ತಾ ಇದೆ, ಕಾಂಗ್ರೆಸ್ ಪಾತ್ರ ಇದೆ ಎಂದು ಸಾಬೀತು ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಹುಳುಕು ಮುಚ್ಚಿಕೊಳ್ಳಲು ಈ ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ನಾಯಕರಿಗೆ ಕಿರುಕುಳ ನೀಡ್ತಿದ್ದಾರೆ. ಕಾಂಗ್ರೆಸ್ ಮೇಲೆ ತಪ್ಪು ಅಭಿಪ್ರಾಯ ಮೂಡಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಗಲಭೆಯಲ್ಲಿ ನಮ್ಮ ನಾಯಕರ ಯಾವುದೇ ಪಾತ್ರ ಇಲ್ಲ. ನವೀನ್ ಬಿಜೆಪಿ ಕಾರ್ಯಕರ್ತ, ಆತ ನನಗೆ ಶುಭಾಶಯ ಕೋರಿದಾಕ್ಷಣ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ ಅಂತ ಹೇಳಿದ್ದಾರೆ.
ಯಾವ ನಮ್ಮ ಲೀಡ್ರು ಯಾವುದು ಇನ್ವಾಲ್ವ್ ಆಗಿಲ್ಲ. ಸುಮ್ಮನೆ ಬೇಕು ಅಂತ ನಮ್ಮ ಲೀಡರ್ಗಳ ಮೇಲೆ ಇದನ್ನ ಕಾಂಗ್ರೆಸ್ಗೆ ತನ್ನ ಫೇಲ್ಯೂರನ್ನು ಮುಚ್ಕೊಳ್ಳಿಕ್ಕೆ ಕಾಂಗ್ರೆಸ್ ನಾಯಕರುಗಳ ಮೇಲೆ ಆಗ್ತಾ ಇದ್ದಾರೆ ಅಷ್ಟೇ.
ಬೆಂಗಳೂರು ಗಲಭೆ ವಿಚಾರವಾಗಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಸರಣಿ ಟ್ವೀಟ್ ಮೂಲಕ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗಲಭೆಯ ಹಾದಿ ತಪ್ಪಿಸುವ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡ್ತಿದೆ ಅಂತ ಆರೋಪ ಮಾಡಿದ್ದಾರೆ. ದಿನಕ್ಕೊಬ್ಬ ಸಚಿವರು, ಶಾಸಕರು ಗಲಭೆಗೆ ಎಸ್ಡಿಪಿಐ, ಕಾಂಗ್ರೆಸ್ ಭಯೋತ್ಪಾದಕರು ಕಾರಣ ಅಂತ ಹೇಳಿ ತರಹೇವಾರಿ ಹೇಳಿಕೆ ಕೊಡ್ತಿದ್ದಾರೆ. ಗಲಭೆಯ ಹಿಂದಿನ ಅಪರಾಧಿಗಳನ್ನ ಪತ್ತೆ ಹಚ್ಚುವುದಕ್ಕಿಂತ ಹೆಚ್ಚು ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಿಲುಕಿಸೋದು ಹೇಗೆ, ಇದನ್ನ ಕೋಮು ಗಲಭೆ ಅಂತ ಬಣ್ಣಿಸಿ ರಾಜಕೀಯ ಲಾಭ ಗಳಿಸೋದು ಹೇಗೆ ಅಂತ ಬಿಜೆಪಿ ನಾಯಕರು ತಲೆ ಕೆಡಿಸಿಕೊಂಡಿದ್ದಾರೆ ಅನ್ನುವ ಆರೋಪ ಮಾಡಿದ್ದಾರೆ. ಸರ್ಕಾರ ಎರಡು ಗುಂಪುಗಳಾಗಿ ಒಡೆದು ಹೋಗಿದೆ. ಯಡಿಯೂರಪ್ಪ ಪದಚ್ಯುತಿಗೆ ಕೆಲವರು ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸರ್ಕಾರಕ್ಕೆ ಎಸ್ಡಿಪಿಐನ ನಿಷೇಧ ಮಾಡುವ ಧೈರ್ಯ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಬೆಂಗಳೂರು ಗಲಭೆಯಲ್ಲಿ ಸುಟ್ಟು ಕರಕಲಾಗಿರುವ ವಾಹನಗಳನ್ನು ಆರ್ಟಿಒ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಆರ್ಟಿಒ ಅಧಿಕಾರಿಗಳು ಡಿಜೆಹಳ್ಳಿ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು ಗಲಭೆಯಲ್ಲಿ ಸುಟ್ಟು ಭಸ್ಮವಾದ ಸುಮಾರು 52ಕ್ಕೂ ಹೆಚ್ಚು ವಾಹನಗಳನ್ನು ಪರಿಶೀಲಿಸಿದ್ದಾರೆ. ಸಾರ್ವಜನಿಕರ ವಾಹನಗಳು ಹಾಗೂ ಪೊಲೀಸರ ವಾಹನಗಳನ್ನು ಪರಿಶೀಲನೆ ಮಾಡಿದ್ದಾರೆ. ವಾಹನಗಳ ಧ್ವಂಸದಿಂದ ಹಾನಿಯ ಮೌಲ್ಯ ಪತ್ತೆ ಮಾಡಲು ಈ ಪರಿಶೀಲನೆ ಮಾಡಲಾಗಿದೆ. ಪರಿಶೀಲನೆ ನಡೆಸಿರುವ ವರದಿಯನ್ನು ಆರ್ಟಿಒ ಅಧಿಕಾರಿಗಳು ನೀಡಲಿದ್ದಾರೆ.
ಡಿಜೆ ಹಳ್ಳಿ ಮತ್ತು ಕೆಜಿ ಹಳ್ಳಿ ಕಾವಲ್ ಭೈರಸಂದ್ರದಲ್ಲಿ ನಿಷೇಧಾಜ್ಞೆ ತೆರವು ಮಾಡಿ ಅಮಾಯಕರನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ಇವತ್ತು ಕಮಿಷನರ್ ಕಮಲ್ ಪಂತ್ಗೆ ಮನವಿ ಮಾಡಿದ್ದಾರೆ. ಮಾಜಿ ಕೇಂದ್ರ ಸಚಿವ ಸಿಎಂ ಇಬ್ರಾಹಿಂ, ಶಾಸಕ ಹ್ಯಾರಿಸ್, ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್, ಮೌಲಿ ಸೇರಿದಂತೆ ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿದ್ರು. ಮಾಜಿ ಸಚಿವ ರೋಷನ್ ಬೇಗ್ ಕೂಡ ಅವರ ಜೊತೆ ಉಪಸ್ಥಿತರಿದ್ದರು. ನಿಷೇಧಾಜ್ಞೆ ತೆರವು ಮಾಡಬೇಕು, ಅಮಾಯಕರನ್ನ ಬಿಡಬೇಕು ಅಂತ ಒತ್ತಾಯಿಸಿದ್ದಾರೆ. ಬಳಿಕ ಮಾತಾಡಿದ ಸಿಎಂ ಇಬ್ರಾಹಿಂ, ಇದು ಜಾತಿ ಗಲಭೆ ಅಲ್ಲ, ಪೊಲೀಸರು ತಕ್ಷಣ ಕ್ರಮ ಕೈಗೊಂಡಿದ್ರೆ ಗಲಭೆ ಜೋರಾಗ್ತಿರ್ಲಿಲ್ಲ ಅಂತ ಹೇಳಿದ್ರು. ಆಗಸ್ಟ್ 20ರಂದು ಸಿಎಂ ಬಿಎಸ್ವೈ ಅವರನ್ನು ಭೇಟಿ ಮಾಡುವುದಾಗಿ ತಿಳಿಸಿದ್ರು. ಇನ್ನು ಜನರಿಗೆ ತೊಂದರೆ ಆಗ್ತಾ ಇದ್ದು ಈ ಬಗ್ಗೆ ಗಮನ ಹರಿಸುವಂತೆ ಪೊಲೀಸ್ ಕಮಿಷನರ್ಗೆ ಮನವಿ ಮಾಡಿರುವುದಾಗಿ ಶಾಸಕ ಹ್ಯಾರಿಸ್ ತಿಳಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿ ಅಂತ ಅಶ್ವಥ್ ನಾರಾಯಣರವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಜಾತಿ ಗಲಭೆ ಅಲ್ಲ, ಇದು ಸ್ಥಳೀಯವಾಗಿರ್ತಕ್ಕಂಥ ಒಂದು ಭಿನ್ನಾಭಿಪ್ರಾಯದ ಗಲಭೆ. ಇದರ ಮೇಲೆ ಪೊಲೀಸರು ಏನಿದೆ ಅಂದ್ರೆ ಆಕ್ಷನ್ ತಗೊಂಡು.
ಅಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಗಲಾಟೆಯಲ್ಲಿ ಇರೋರು ಒಂದು ಭಾಗ, ಇಲ್ಲದೆ ಇರೋರು ಇದಾರಲ್ಲ, ಅಲ್ಲಿ ಜಾಸ್ತಿ ಜನ ಯಾರು ಗಲಾಟೆಯಲ್ಲಿ ಇನ್ವಾಲ್ವ್ ಆಗದೆ ಇರೋರು ಇದ್ದಾರೆ, ಅವ್ರಿಗೂ ತೊಂದರೆ ಆಗ್ತದೆ. ಜಾತಿ ಧರ್ಮ ಏನೂ ಇಲ್ಲ, ಮಾನವೀಯತೆ ದೃಷ್ಟಿಯಲ್ಲಿ ಸ್ವಲ್ಪ ಎಲ್ಲರೂ ಯಾರಿಗೂ ತೊಂದರೆ ಆಗದೆ ಇರುವಂತ ರೀತಿಯಲ್ಲಿ ಆಗ್ಬೇಕು ಅಂತ ಕೇಳ್ಕೊಳಕ್ ಬಂದಿದ್ದೀವಿ ನಾವು.
ನಟ ಪ್ರಥಮ್ಗೆ ತಾನು ಮಾಡಿರೋ ಫೇಸ್ಬುಕ್ ಪೋಸ್ಟ್ ಸಂಕಷ್ಟ ತಂದೊಡ್ಡಿದೆ. ಒಂದ್ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿರುವ ಆರೋಪದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸರು ನೋಟಿಸ್ ಅನ್ನ ನೀಡಿದ್ದಾರೆ. 7 ದಿನಗಳ ಒಳಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ನೀಡಿದ್ದಾರೆ. ನಟ ಪ್ರಥಮ್ ಮೇಲೆ ಬೆಂಗಳೂರು ಗಲಭೆ ಸಂಬಂಧ ಒಂದು ಧರ್ಮವನ್ನ ಅವಹೇಳನ ಮಾಡಿರುವ ಆರೋಪ ಇದೆ. ಒಂದು ಧರ್ಮದ ಬಗ್ಗೆ ಅವಹೇಳನ ಮಾಡಿ ಪ್ರಥಮ್ ಫೇಸ್ಬುಕ್ ಪೋಸ್ಟ್ ಮಾಡಿದ್ದಾರೆ ಅಂತ ಬೆಂಗಳೂರಿನ ಎಸ್ಡಿಪಿಐ ಸಮಿತಿ ಸದಸ್ಯ ದಾಖಲಿಸಿದ ಉಮರ್ ಫಾರೂಕ್ ಅನ್ನೋರು ದೂರನ್ನ ನೀಡಿದ್ದಾರೆ. ನಟ ಪ್ರಥಮ್ ವಿರುದ್ಧ ದೂರು ದಾಖಲಿಸಿಕೊಂಡಿರುವ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದಾರೆ.
ರಾಯಚೂರಿನ ಲಿಂಗಸುಗೂರಿನ ನಡುಗಡ್ಡೆಯಲ್ಲಿ ಸಿಲುಕಿರೋ ಜನರ ರಕ್ಷಣಾ ಕಾರ್ಯ ಸ್ಥಗಿತ ಮಾಡಲಾಗಿದೆ. ಮ್ಯಾದರಗಡ್ಡಿಯ ನಡುಗಡ್ಡೆಯಲ್ಲಿ ಸಿಲುಕಿರುವ 14 ಜನರಲ್ಲಿ 5 ಜನರನ್ನ ರಕ್ಷಿಸಲಾಗಿದೆ. ಉಳಿದವರು ಹೊರಬರೋದಕ್ಕೆ ಒಪ್ತಾ ಇಲ್ಲ. ಅಲ್ಲದೆ ಧಾರಾಕಾರ ಮಳೆ ಸುರಿತಾ ಇರೋದ್ರಿಂದ ಇವತ್ತಿನ ರಕ್ಷಣಾ ಕಾರ್ಯಾಚರಣೆ ಸ್ಥಗಿತ ಮಾಡಿದ್ದಾರೆ. ನಡುಗಡ್ಡೆ ಜನರಿಗೆ ಈಚನಾಳ ಗ್ರಾಮದ ಕಾಳಜಿ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ನಾಳೆ ಪುನಃ ಕಾರ್ಯಾಚರಣೆ ನಡೆಸಿ ನಡುಗಡ್ಡೆ ಜನರನ್ನ ಕರೆತರಲು ಪ್ರಯತ್ನ ಮಾಡಲಾಗುತ್ತೆ. ನದಿಯಲ್ಲಿ ಪ್ರವಾಹ ಹೆಚ್ಚಾಗಿರೋದ್ರಿಂದ ನಡುಗಡ್ಡೆ ಜನರನ್ನ ಮನವೊಲಿಸಲು ಅಧಿಕಾರಿಗಳು ಪ್ರಯತ್ನ ಮಾಡ್ತಾನೆ ಇದ್ದಾರೆ.
ಕಳೆದ ವರ್ಷ ಪ್ರವಾಹಕ್ಕೆ ಮುಳುಗಡೆಯಾಗಿದ್ದ ಬಾಗಲಕೋಟೆ ಜಿಲ್ಲೆಯ ಐಹೊಳೆಗೆ ಮತ್ತೆ ಪ್ರವಾಹದ ಆತಂಕ ಎದುರಾಗಿದೆ. ನವಿಲು ತೀರ್ಥ ಡ್ಯಾಂನಿಂದ ಮಲಪ್ರಭಾ ನದಿಗೆ ಅಪಾರ ಪ್ರಮಾಣದಲ್ಲಿ ಹರಿಬಿಟ್ಟಿರುವುದರಿಂದ ನೀರನ್ನ ಐತಿಹಾಸಿಕ ಐಹೊಳೆ ಬಳಿ ಮಲಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಐಹೊಳೆ ಗ್ರಾಮಕ್ಕೂ ಪ್ರವಾಹ ಭೀತಿ ಎದುರಾಗಿದೆ. ಕಳೆದ ವರ್ಷದ ಪ್ರವಾಹಕ್ಕೆ ಐಹೊಳೆಯ ಪ್ರಸಿದ್ಧ ಸ್ಮಾರಕಗಳು ಜಲಾವೃತವಾಗಿದ್ವು. ಈ ಬಾರಿ ಕೂಡ ಐಹೊಳೆಯ ಸ್ಮಾರಕಗಳು ಮುಳುಗಡೆಯಾಗುವ ಭೀತಿಯಲ್ಲಿವೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿತಾ ಇರೋದ್ರಿಂದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮ ಪ್ರವಾಹಕ್ಕೆ ತುತ್ತಾಗಿದೆ. ಉದಗಟ್ಟಿ ಗ್ರಾಮವನ್ನ 3 ಕಡೆಗಳಿಂದಲೂ ಘಟಪ್ರಭಾ ನದಿ ನೀರು ಸುತ್ತುವರೆದಿದೆ. ಉದಗಟ್ಟಿ ಗ್ರಾಮ ಈಗ ನಡುಗಡ್ಡೆಯಾಗಿದೆ. ಇಲ್ಲಿನ ಜನ ಗ್ರಾಮವನ್ನ ಖಾಲಿ ಮಾಡಿ ಸುರಕ್ಷಿತ ಸ್ಥಳಗಳಿಗೆ ತೆರಳುತ್ತಿದ್ದಾರೆ. ಜಾನುವಾರು, ಅಗತ್ಯ ಸಾಮಗ್ರಿಗಳನ್ನು ಹೊತ್ತುಕೊಂಡು ಬೇರೆಡೆಗೆ ಸ್ಥಳಾಂತರ ಆಗ್ತಿದ್ದಾರೆ. ಇನ್ನು ಉದಗಟ್ಟಿ ಗ್ರಾಮದ ಘಟಪ್ರಭಾ ನದಿ ತೀರದಲ್ಲಿರುವ ಪ್ರಸಿದ್ಧ ಉದ್ದಮ್ಮ ದೇವಿ ದೇವಸ್ಥಾನ ಮುಳುಗಡೆಯಾಗಿದೆ. ಉದ್ದಮ್ಮ ದೇಗುಲ ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನವಾಗಿದ್ದು, ಘಟಪ್ರಭಾ ನದಿಗೆ 86,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇರೋದ್ರಿಂದ ಗ್ರಾಮವನ್ನ ಸುತ್ತುವರೆದಿರುವ ನದಿ ನೀರು ದೇವಸ್ಥಾನವನ್ನೇ ಮುಳುಗಿಸಿದೆ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಮುಂದುವರೆದಿದೆ. ಘಟಪ್ರಭಾ, ಮಾರ್ಕಂಡಯ್ಯ, ಹಿರಣ್ಯಕೇಶಿ ನದಿಗೆ ಅಪಾರ ನೀರನ್ನ ಬಿಡಲಾಗಿದ್ದು ಗೋಕಾಕ್ ನಗರದ ಕೆಲ ಬಡಾವಣೆಗಳು ಜಲಾವೃತಗೊಂಡಿವೆ. ದನಗಳ ಪೇಟೆ, ಉಪ್ಪಾರ ಓಣಿ, ಮಹಾಲಿಂಗೇಶ್ವರ ಬಡಾವಣೆಗಳ ಮನೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಗೋಕಾಕ್ ನಗರದ ಜನ ಆತಂಕದಲ್ಲಿದ್ದು ನೆಲಮಹಡಿಯಲ್ಲಿದ್ದ ಜನರೆಲ್ಲ ಸೆಕೆಂಡ್, ಥರ್ಡ್ ಫ್ಲೋರ್ಗೆ ಶಿಫ್ಟ್ ಆಗಿದ್ದಾರೆ. ಮನೆಗಳ ನೆಲಮಹಡಿಗಳಲ್ಲಿ 3-4 ಅಡಿ ನೀರು ನಿಂತಿದೆ. ನ್ಯೂಸ್ 18ಗೆ ಡ್ರೋನ್ನಲ್ಲಿ ಸರಿಯಾದ ದೃಶ್ಯ ಸಿಕ್ಕಿದೆ. 5-6 ಬಡಾವಣೆ ಜನರು ಹೊರಗೆ ಕಾಣ್ತಾ ಇಲ್ಲ.
ಮಲಪ್ರಭಾ ನದಿ ಪ್ರವಾಹದಿಂದ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಿಲುಬನೂರು ಗ್ರಾಮ ಜಲಾವೃತವಾಗಿದೆ. ಪ್ರತಿ ವರ್ಷವೂ ಈ ಗ್ರಾಮದ ಜನರಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಗ್ರಾಮವನ್ನೇ ಸ್ಥಳಾಂತರ ಮಾಡುವಂತೆ ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ಭಯದಿಂದ ಸಂಬಂಧಿಕರ ಮನೆ, ಬಾಡಿಗೆ ಮನೆಗಳಿಗೆ ಇಲ್ಲಿನ ಜನ ತೆರಳ್ತಾ ಇದ್ದಾರೆ. ಇನ್ನು ರಾಮದುರ್ಗದ ತಾಲೂಕಿನ ಸಂಗಳ ಗ್ರಾಮಕ್ಕೆ ನೀರು ನುಗ್ತಾ ಇದ್ದು ಸಂಗಳ ಗ್ರಾಮದ ಜನರಿಗೆ ಆತಂಕ ಶುರುವಾಗಿದೆ. ನದಿ ಮಟ್ಟ ಹೆಚ್ಚಾದ್ರೂ ಜನರಿಗೆ ಮಾಹಿತಿಯೇ ಇಲ್ಲ. ಶಾಶ್ವತ ಪರಿಹಾರ ಕೊಡದಿದ್ರೆ ಊರ್ ಬಿಡಲ್ಲ ಅಂತ ಅಧಿಕಾರಿಗಳ ವಿರುದ್ಧ ನದಿ ಪಾತ್ರದ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಮಲಪ್ರಭಾ ನದಿ ಅಪಾಯ ಮಟ್ಟದಲ್ಲಿ ಹರಿತಾ ಇದೆ. ಇಲ್ಲಿನ ಗೋವನಕೊಪ್ಪ ಗ್ರಾಮದ ನದಿ ತೀರದ 20ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿವೆ. ಮನೆಯೊಳಗೆ ಮೊಣಕಾಲ್ವರೆಗೂ ನೀರು ನಿಂತಿದೆ. ಪ್ರವಾಹಕ್ಕೆ ತುತ್ತಾಗಿರೋ ಮನೆಯ ಜನರು ಸಾಮಗ್ರಿಗಳೊಂದಿಗೆ ಮನೆ ತೊರೆದಿದ್ದಾರೆ.
ಇನ್ನು ಹೊಲದಲ್ಲಿ ಬೆಳೆದಂತಹ ಬೆಳೆ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ಕೈಗೆ ಬರುವ ಮುನ್ನವೇ ಬೆಳೆ ನೀರು ಪಾಲಾಗಿದೆ. ಇತ್ತ ಮನೆಯಲ್ಲಿ 1.5 ತಿಂಗಳ ಹಸುಗೂಸು ಬಾಣಂತಿ ಮಗಳು ಇದ್ದಾಳೆ. ಇವರನ್ನ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯಲು ಅನ್ನದಾತ ಪರದಾಡ್ತಿದ್ದಾನೆ. ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ತಳಕವಾಡ ಗ್ರಾಮದ ರೈತ ಶೇಖರಯ್ಯ ಕಳ್ಳಣ್ಣನವ್ರ ಅನ್ನೋರ ಕಣ್ಣೀರಿನ ಕಥೆ.
ಉಳ್ಳಾಗಡ್ಡಿ ಹೋಯ್ತು, ಬದ್ನಿ ಹೋಯ್ತು, ಟಮಾಟಿ ಹೋಗೈತಿ. ಏನ್ ತಿನ್ಬೇಕ್ರಿ? ಏನು ತಿನ್ನಕ ಕೂಳಿಲ್ಲ, ಹಂಗ ಆಗ್ಬಿಟ್ಟೈತಿ. ಸಾಲ ಮಾಡಿ ಕೆವಿಜಿನೊಳಗೆ ಬ್ಯಾಂಕ್ನೊಳಗೆ ಲೋನ್ ತೆಗಿಸಿ ಪೀಕ್ ಮಾಡಿದೇನ್ರಿ. ಲವಣಿ ಹೊಲ ಮಾಡಿ ಎಲ್ಲ ಒಳಗೆ ಹೋಗ್ಬಿಟ್ರಿ. ಎಲ್ಲ ಕೊಚ್ಕೊಂಡು ಮಲ್ಲಾಪುರ ನದಿ ಬೆಡ್ಡಿಗೆ ಎಲ್ಲ ಖಾಲಿ ಆಗ್ಬಿಟ್ಟೈತಿ. ನಮ್ಮ ಶಾಸಕರು ಬಂದು ನಮ್ಮನ್ನ ಕೇಳಿದ್ರೆ ನಾವು ಏನಂತ ಹೇಳ್ಬೇಕ್ರಿ? ಎಲ್ಲ ಪರಿಸ್ಥಿತಿ ಭಾಳ ಗಂಭೀರ ಆಗೈತ್ರಿ.
ರಾಯಚೂರಿನಲ್ಲಿ ದಿನಸಿ ತರಲು ಹೋದವರು ಪ್ರವಾಹದಲ್ಲಿ ಕೊಚ್ಚಿ ಹೋಗಿ ನಾಪತ್ತೆಯಾಗಿದ್ದಾರೆ. ಕುರ್ವಾಕುಲ ಗ್ರಾಮದ ಕೃಷ್ಣಾ ನದಿಯಲ್ಲಿ ನಾಪತ್ತೆಯಾದವರ ಹುಡುಕಾಟವನ್ನ ಸದ್ಯಕ್ಕೆ ಸ್ಥಗಿತ ಮಾಡಲಾಗಿದೆ. ದಿನಸಿ ತರಲು ತೆಲಂಗಾಣದ ಪಂಚಾದಿಪಾಡಕ್ಕೆ ಹೋಗಿದ್ದವರು ವಾಪಸ್ ಬರುವಾಗ ತೆಪ್ಪ ಮುಳುಗಿ ನಾಪತ್ತೆಯಾಗಿದ್ರು. ನಾಪತ್ತೆಯಾದ ನಾಲ್ವರಿಗಾಗಿ ಇಂದು ಇಡೀ ದಿನ ಎನ್ಡಿಆರ್ಎಫ್ ಅಗ್ನಿಶಾಮಕ ದಳ ಹುಡುಕಾಟ ನಡೆಸುತ್ತಿದೆ.
ಕೃಷ್ಣಾ ನದಿಯ ನೀರಿನ ಹರಿವು ಹೆಚ್ಚಾದ ಪರಿಣಾಮ ತೋಟದ ಮನೆಗಳು ನಡುಗಡ್ಡೆಯಾಗಿದ್ವು. ಚಿಕ್ಕೋಡಿಯ ಇಂಗಳಿ ಗ್ರಾಮದ ತೋಟದ ವಸತಿ ಪ್ರದೇಶದಲ್ಲಿ ಜನರು ಎದೆ ಮಟ್ಟದ ನೀರಿನಲ್ಲೇ ಹೊರ ಬರ್ತಿದ್ರು. ಈ ಕುರಿತು News18 Kannada ವರದಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರದ ಬೆನ್ನಲ್ಲೇ ಇಂಗಳಿ ಗ್ರಾಮಕ್ಕೆ ಬೋಟ್ ವ್ಯವಸ್ಥೆ ಮಾಡಲಾಗಿದೆ. ಬೋಟ್ ಮೂಲಕ ಜನರನ್ನ ರಕ್ಷಣೆ ಮಾಡಿ ಸುರಕ್ಷಿತ ಪ್ರದೇಶಗಳಿಗೆ ಕಳುಹಿಸಲಾಗಿದೆ. ನ್ಯೂಸ್ 18 ಕನ್ನಡದ ಇಂಪ್ಯಾಕ್ಟ್ ಇದು.
ನೀರ್ನುಗ್ಗಿದ್ದ ಮನೆಯಿಂದ ಕೊನೆಗೂ ಅಜ್ಜಿಯನ್ನ ಶಿಫ್ಟ್ ಮಾಡಲಾಗಿದೆ. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರ ಗ್ರಾಮದಲ್ಲಿ ಮನೆಗೆ ನೀರ್ನುಗ್ಗಿ ವೃದ್ಧೆ ಗೋಳಾಡಿದ್ರು. ಮನೆ ಬಿಟ್ಟು ಬರಲು ವೃದ್ಧೆ ನಿರಾಕರಿಸಿದ್ರು. ಅಷ್ಟ್ ನೀರ್ ನುಗ್ಗಿದ್ರು ಯಾರೊಬ್ರು ಸ್ಥಳಕ್ಕೆ ಭೇಟಿ ನೀಡಿರಲಿಲ್ಲ. ಅಜ್ಜಿ ಮನೆಗೆ ನೀರ್ ನುಗ್ಗಿದ್ದ ವರದಿಯನ್ನ ನ್ಯೂಸ್ 18 ಪ್ರಸಾರ ಮಾಡಿತ್ತು. ವರದಿಯಿಂದ ಎಚ್ಚೆತ್ತು ತಹಸೀಲ್ದಾರ್ ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಭೇಟಿ ನೀಡಿ ಕಾಳಜಿ ಕೇಂದ್ರಕ್ಕೆ ಬರುವಂತೆ ಅಜ್ಜಿಯನ್ನ ಮನವೊಲಿಸಿದರು.
ತಡಿ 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 ತಡಿ, ಹಂಗೆಲ್ಲ ಮಾಡ್ಬಿಡ. ಹಾ ಹಾ ಬಿಡೆ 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 ಬಿಡೆ. ಆ ತರದ ಜವಾಬ್ದಾರಿ ನಾವು ತಗೊಂಡ್ ಈಗಾಗ ತಹಸೀಲ್ದಾರ್ ಕರ್ಸಿದ್ವಿ ನಾವು.
ರಾಯಚೂರು ಜಿಲ್ಲೆಯಲ್ಲಿ ಪ್ರವಾಹದ ಭೀತಿ ಒಂದ್ ಕಡೆಯಾದ್ರೆ ಹೆಂಡತಿ ಬೈದಿದ್ದಕ್ಕೆ ಕಂಠಪೂರ್ತಿ ಕುಡಿದು ಭೂಪ ಪ್ರವಾಹವನ್ನ ದಾಟಿದ್ದಾನೆ. ಇದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಹೂವಿನ ಹೆಡಗಿಯಲ್ಲಿ ಹರಿಯುವ ನೀರನ್ನ ಲೆಕ್ಕಿಸದೆ ಹೂವಿನ ಹೆಡಗಿ ಸೇತುವೆಯನ್ನ ದಾಟುವ ದುಸ್ಸಾಹಸವನ್ನ ಈತ ಮಾಡಿದ್ದಾನೆ. ಈತನನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ನ ನಂತರ.
ನೋಡೋಣ. ಕೆಆರ್ಎಸ್ ಹಾಗೂ ಕಬಿನಿ ಜಲಾಶಯ ಭರ್ತಿಯಾಗಿದ್ದು, ಇದೇ ಶುಕ್ರವಾರ ಸಿಎಂ ಬಿಎಸ್ವೈ ಎರಡೂ ಜಲಾಶಯಕ್ಕೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ನಿಗದಿಯಾಗಿದೆ. ಆದರೆ ಕೊರೋನಾ ಸಮಯದಲ್ಲಿ ಬಾಗಿನ ಅರ್ಪಣೆ ಕಾರ್ಯಕ್ರಮಕ್ಕೆ ವಿರೋಧ ವ್ಯಕ್ತವಾಗಿದೆ.
ಯಡಿಯೂರಪ್ಪನವರು ರೈತ ಕುಲಕ್ಕೆ ವಿಷ ಹಾಕುವಂಥ ಈ ಕಾರ್ಯಕ್ರಮಗಳನ್ನ ಜಾರಿಗೆ ತರ್ತಾ ಇರೋದ್ರಿಂದ ಅವರು ಬಾಗಿನ ಹರಿಸೋಕ್ಕೆ ನಮ್ಮ ಸ್ವಾಗತ ಇಲ್ಲ, ಧಿಕ್ಕಾರ ಇದೆ. ಕಪ್ಪು ಬಟ್ಟೆ ಪ್ರದರ್ಶನವನ್ನು KRS ಮತ್ತು ಕಬಿನಿಲಿ ಮಾಡ್ತೀವಿ ಅವತ್ತು 21ನೇ ತಾರೀಕು ಗೌರಿ ಹಬ್ಬ. ಇಂತಹ ಪರಿಸ್ಥಿತಿಯಲ್ಲಿ ತುಂಬಿದ ಜಲಾಶಯಗಳು.
ಸಚಿವ ಸ್ಥಾನದ ಕನಸಿನಲ್ಲಿರುವ ಪರಿಷತ್ ಸದಸ್ಯರಾದ ಎಚ್ ವಿಶ್ವನಾಥ್, ಎಂಟಿಬಿ ನಾಗರಾಜ್ ಹಾಗೂ ಆರ್ ಶಂಕರ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಈ ಮೂವರಿಗೆ ಸರ್ಕಾರದ ಯಾವುದೇ ಹುದ್ದೆ ನೀಡದಂತೆ ಕೋರಿ ವಕೀಲರ ಸಂಘದ ಹರೀಶ್ ಎಎಸ್ ಅನ್ನೋರು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. 17 ಜನ ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬರಬೇಕು, ಗೆದ್ದು ಬಂದ್ರೆ ಮಾತ್ರ ಸರ್ಕಾರದಲ್ಲಿ ಸ್ಥಾನಮಾನ ಕೊಡಬೇಕು ಎಂಬ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
3 ವರ್ಷ ಯಡಿಯೂರಪ್ಪ ಅವರೇ ಸಿಎಂ, ಇಂತಹ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಮಾಜಿ ಸಚಿವರಾದ ಉಮೇಶ್ ಕತ್ತಿ ಹಾಗೂ ಮುರುಗೇಶ್ ನಿರಾಣಿ ಹೇಳಿದ್ದಾರೆ. ನಾಯಕರು ದೆಹಲಿ ಭೇಟಿ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ, ಬಿಎಸ್ವೈ ಅವರೇ 3 ವರ್ಷ ಮುಂದುವರಿತಾರೆ ಅನ್ನುವಂತಹ ಮಾತನ್ನ ಕತ್ತಿ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಇದ್ದಾನೆ, ಇನ್ನೂ 3 ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಅಂತಹ ಪ್ರಸಂಗದಲ್ಲಿ ಯಾವುದೇ ನಾಯಕತ್ವ ಬದಲಾವಣೆ ಇಲ್ಲ.
ನಮ್ಮ ಸ್ನೇಹಿತರಾಗಿರುವಂಥ ರಮೇಶ್ ಜಾರಕಿಹೊಳಿ ಅವರು ಮತ್ತು ಯೋಗೇಶ್ವರ್ ಅವರು ಬೇರೆ ಬೇರೆ ಕೆಲಸದ ಕಡೆ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿರುವಂಥದ್ದು ನಮ್ಮ ಟಿವಿಯಲ್ಲಿ ಮತ್ತು ಪೇಪರ್ದಲ್ಲಿ ನೋಡಿದ್ದೇನೆ. ಅದು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡುವಂಥ ವಿಷಯಕ್ಕೆ ಹೋಗಿಲ್ಲ ಅಂತೇಳಿ ನಾನು.
ಚಾಮರಾಜನಗರ ಸಂಸದ ಶ್ರೀನಿವಾಸ್ ಪ್ರಸಾದ್ಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಹೀಗಾಗಿ ನಿನ್ನೆ ಮೈಸೂರಲ್ಲಿ ಶ್ರೀನಿವಾಸ್ ಪ್ರಸಾದ್ರನ್ನ ಭೇಟಿಯಾಗಿದ್ದ ಸಿಎಂ ಪುತ್ರ ವಿಜಯೇಂದ್ರ ಸ್ವಯಂ ಕ್ವಾರಂಟೈನ್ ಆಗಿದ್ದಾರೆ. ಕೊರೋನಾ ಗುಣಲಕ್ಷಣ ಕಂಡುಬಂದ ಹಿನ್ನೆಲೆಯಲ್ಲಿ ಸಂಸದರು ಪರೀಕ್ಷೆಯನ್ನು ನಡೆಸಿದಾಗ ಪಾಸಿಟಿವ್ ಕಂಡುಬಂದಿದೆ.
ಮಾಜಿ ಸಚಿವ ಜಮೀರ್ ಅಹಮದ್ ಕೊರೋನಾ ಸೋಂಕಿಗೆ ತುತ್ತಾಗಿದ್ದಾರೆ. ಕೊರೋನಾ ದೃಢಪಟ್ಟಿರುವುದನ್ನು ಜಮೀರ್ ಅಹಮದ್ ಅವರೇ ಟ್ವೀಟ್ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಜಮೀರ್ಗೆ ಜ್ವರ ಕಾಣಿಸಿಕೊಂಡಿತ್ತು. ಪರೀಕ್ಷೆ ಮಾಡಿಸಿದಾಗ ಕೊರೋನಾ ದೃಢಪಟ್ಟಿದೆ. ಇನ್ನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಶಾಸಕಿ ಪೂರ್ಣಿಮಾ ಅವರಿಗೂ ಕೊರೋನಾ ಸೋಂಕು ದೃಢಪಟ್ಟಿದೆ. ವೈದ್ಯರ ಸಲಹೆಯಂತೆ ಬೆಂಗಳೂರಿನ ನಿವಾಸದಲ್ಲಿ ಶಾಸಕಿ ಹೋಮ್ ಐಸೋಲೇಷನ್ ಆಗಿದ್ದಾರೆ.
ಇನ್ನುಳಿದ 5 ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
Welcome back. ಉಳಿದ ಪ್ರಮುಖ 5 ಸುದ್ದಿಯನ್ನ ನೋಡೋಣ. ಎರಡನೇ ಹಂತದ ಆಪರೇಷನ್ ಕಮಲ ವಿಚಾರದ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿ ಮತ್ತೊಂದು ಆಪರೇಷನ್ ಮಾಡಿದ್ರೆ ಸ್ವಾಗತ. ಎಷ್ಟು ಜನರನ್ನು ಆಪರೇಷನ್ ಮಾಡ್ತಾರೆ ಮಾಡ್ಲಿ, ನನ್ನನ್ನೂ ಸೇರಿದಂತೆ 224 ಶಾಸಕರು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ ಅಂತ ವ್ಯಂಗ್ಯವಾಡಿದ್ದಾರೆ.
ನಾನು ಹೇಳಿದ್ನಲ್ಲ ಅವತ್ತು 224 ಜನ ಟಚಲ್ಲಿದ್ದಾರೆ ಅಂತ, 2 3 ಅಲ್ಲ, 224 ಜನ ಟಚಲ್ಲಿದ್ದಾರೆ. ಮೇಲ್ಗಡೆ ಹೋಗಿದಾರಲ್ಲ ಅವರು ಟಚಲ್ಲಿದ್ದಾರೆ, ಸೋತೋಗಿರೋರು ಟಚಲ್ಲಿದ್ದಾರೆ, ಗೆದ್ದಿರೋರು ಟಚ್. 224 ನಾನು ಟಚ್.
ಮಾಜಿ ಕೇಂದ್ರ ಸಚಿವ ಸಂಸದ ಅನಂತಕುಮಾರ್ ಹೆಗಡೆ ಕಾರ್ಗೆ ರೈತರು ಮುತ್ತಿಗೆ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರ ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಭೂ ಸುಧಾರಣಾ ಕಾಯ್ದೆ ವಿರೋಧಿಸಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನರ ಮೆದುಳು ರೋಗಿಗಳಿಗೆ ಕೊರೋನಾದಿಂದ ಸಂಕಷ್ಟ ಇದೆ. ಆಸ್ಪತ್ರೆ ಹುಡುಕೋದ್ರಲ್ಲಿ ಸಮಯ ವ್ಯರ್ಥ ಆಗ್ತಾ ಇದೆ. ಬೆಡ್ ಹುಡುಕುವಷ್ಟರಲ್ಲಿ ರೋಗಿಯ ಸ್ಥಿತಿ ಬಿಗಡಾಯಿಸುತ್ತಿದೆ. ಇದರಿಂದ ಆಸ್ಪತ್ರೆಗೆ ಬರದೇ ಇದ್ರೆ ರೋಗಿಗಳಿಗೆ ಹೆಚ್ಚು ಅಪಾಯ ಸಾಧ್ಯತೆ ಇದೆ ಅಂತ ಅಪೋಲೋ ಆಸ್ಪತ್ರೆಯ ಹಿರಿಯ ನರರೋಗ ತಜ್ಞ ಡಾಕ್ಟರ್ ಸತೀಶ್ ಚಂದ್ರ ಎಚ್ಚರಿಕೆಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೊರೋನಾ ನಂತರ ಆಸ್ಪತ್ರೆಗಳಿಗೆ ಬರುವ ಎಮರ್ಜೆನ್ಸಿ ರೋಗಿಗಳ ಸಂಖ್ಯೆಯಲ್ಲಿ ಮೂರನೇ ಒಂದು ಭಾಗ ಇಳಿಕೆಯಾಗಿದೆ. ಇದು ರೋಗಿಗಳಿಗೆ ಬಹಳ ಅಪಾಯ ತರುವ ವಿಚಾರ ಅಂತ ಹೇಳಿದ್ದಾರೆ.
ಪಾರ್ಶ್ವವಾಯು ಆದ ತಕ್ಷಣ ಅವ್ರಿಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಹುಡುಕಿದ್ರಂತೆ, ಎಲ್ಲೂ ಜನ ಯಾರೂ ನೋಡ್ತಾನೆ ಇಲ್ಲ. ಆಗ ಅವರಿಗೆ ಭಾಳ ತೊಂದರೆ ಆಗಿ ಯಾವುದೋ ಒಂದು ಸಣ್ಣ ನರ್ಸಿಂಗ್ ಹೋಮ್ಗೆ ಹೋಗಿ ಅವ್ರ ಮನೆ ಹತ್ರ ಅಡ್ಮಿಟ್ ಆದರು. 24 ಗಂಟೆ ಆದಮೇಲೆ ಆ ಪೇಷಂಟ್ ಇಂಪ್ರೂವ್ ಆಗ್ತಾ ಇಲ್ಲ.
ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿರುವ ಬಹುಭಾಷಾ ಗಾನಕೋಗಿಲೆ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಆರೋಗ್ಯಕ್ಕೆ ಅವರ ದಾವಣಗೆರೆಯ ಅಭಿಮಾನಿಗಳು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಎಸ್ಪಿಬಿ ಶೀಘ್ರ ಗುಣಮುಖರಾಗಲು ಆರ್ಕೆಸ್ಟ್ರಾ ಮಾಲೀಕರು ಹಾಗೂ ಕಲಾವಿದರು ದಾವಣಗೆರೆ ನಗರ ದೇವತೆ ದುಗ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಿದ್ದಾರೆ.
ಇಂಡಿಯನ್ ಪ್ರೀಮಿಯರ್ ಲೀಗ್ನ ಪ್ರಸಕ್ತ ಸಾಲಿನ ಟೈಟಲ್ ಪ್ರಾಯೋಜಕತ್ವದ ಹಕ್ಕು ಡ್ರೀಮ್ 11 ಪಾಲಾಗಿದೆ. ಬರೋಬ್ಬರಿ 222 ಕೋಟಿಗೆ ಪ್ರಾಯೋಜಕತ್ವದ ಹಕ್ಕು ಸೇಲ್ ಆಗಿದೆ. 2018ರಿಂದಲೂ ಐಪಿಎಲ್ ಟೈಟಲ್ ಪ್ರಾಯೋಜಕತ್ವವನ್ನು ವಿವೋ ಸಂಸ್ಥೆ ವಹಿಸಿಕೊಂಡಿತ್ತು. ಆದರೆ ಭಾರತ ಚೀನಾ ನಡುವಿನ ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಐಪಿಎಲ್ ಪ್ರಾಯೋಜಕತ್ವವನ್ನು ಕೈಬಿಟ್ಟು ಸ್ವಯಂ ವಿವೋ ಸಂಸ್ಥೆಯೇ ಹಿಂದೆ ಸರಿದಿತ್ತು.
ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News18 Kannada.
ಜಾಲ ನಮ್ಮದು, ಬಲ ನಿಮ್ಮದು.